ನಾವು ಒಂದ್ ಹೆಣ್ಣು, ನಾವು ಸೌಜನ್ಯ ಪರವಾಗಿ ನಿಲ್ತೀವಿ. ಇವತ್ತು ಅವ್ರಿಗಾಗಿದ್ದು ನಾಳೆ ನಮ್ಮ ಮಕ್ಳಿಗಾಗ್ಬೋದು, ನಮ್ಮ ಹೆಣ್ಮಕ್ಳಿಗಾಗ್ಬೋದು.
ಸರ್, ಯೂಟ್ಯೂಬರ್ ಪ್ರಚಾರ ಮಾಡ್ತಾ ಇದಾರಲ್ಲ ಸರ್, ಅವರು ಪ್ರಚಾರ ಅಪಪ್ರಚಾರ ಮಾಡ್ತಾ ಇರೋದು ಅವ್ರಿಗೆ ದುಡಿಯೋಕೆ ಶಕ್ತಿ ಇಲ್ಲದೆ ಇದ್ದವರು ಸರ್. ದುಡಿಯೋಕೆ ಶಕ್ತಿ ಇಲ್ಲದೆ ಇದ್ದವರು ಆ ಥರ ಅಪಪ್ರಚಾರ ಮಾಡ್ತಾವ್ರೆ. ಬಂದು ದುಡ್ದು ಸಂಪಾದನೆ ಮಾಡಿ ಅವ್ರ ಜೀವನ ಸಾಗಿಸ್ಲಿ ಸರ್. ಈ ಥರ ಅಪಪ್ರಚಾರಗಳನ್ನ ಮಾಡಿ ಜೀವನ ಸಾಗಿಸ್ಬಾರ್ದು, ಅದು ಒಳ್ಳೇದು ಆಗಲ್ಲ ಅವ್ರಿಗೆ. ಈ ಕ್ಷಣದಲ್ಲಿ ದುಡ್ಡು ಬರ್ತಾ ಇರ್ಬೋದು, ಆದರೆ ಮಂಜುನಾಥ ಸ್ವಾಮಿ ಒಂದಿನ ಖಂಡಿತ ಅವ್ರಿಗೆ ತೋರಿಸೇ ತೋರಿಸ್ತಾನೆ. ಅವರು ಶಿಕ್ಷೆ ಅನ್ಭೋಗ್ಸೇ ಅನ್ಭೋಗಿಸ್ತಾರೆ ಸರ್. ಇದೆಲ್ಲ ಅಪಪ್ರಚಾರ.
ಸರ್. ಇದರಿಂದ ಕ್ಷೇತ್ರದ ಹೊಣೆ, ಕ್ಷೇತ್ರ ಹಾಳು ಮಾಡಬೇಕು ಅಂತ ಅಷ್ಟೇ ಸರ್. ಅವ್ರ ಅಪಪ್ರಚಾರ ಬಿಟ್ಟು ಬೇರೆ ಏನೂ ಇಲ್ಲ ಸರ್. ಅವ್ರು ವೈಯಕ್ತಿಕವಾಗಿ ಇದು ಮಾಡ್ತಿದ್ದಾರೆ ಅಷ್ಟೇ. ಕ್ಷೇತ್ರದ ಪರವಾಗಿ ನಾವೆಲ್ಲ ನಿಂತ್ಕೊಂಡು ಹೋರಾಟ ಮಾಡ್ತಿದ್ದೀವಿ ಸರ್. ಹತ್ತ ಹಲವಾರು ಜನಕ್ಕೆ ಅನ್ನ ಹಾಕಿರೋರು ಅವರು. ಅವ್ರು ಯಾವುದೇ ಕಾರಣಕ್ಕೂ ಈ ತಪ್ಪು ಮಾಡಿರೋಕೆ ಸಾಧ್ಯ ಇಲ್ಲ ಸರ್.
ನಾವು ಒಂದ್ ಹೆಣ್ಣು, ನಾವು ಸೌಜನ್ಯ ಪರವಾಗಿ ನಿಲ್ತೀವಿ. ಇವತ್ತು ಅವ್ರಿಗಾಗಿದ್ದು ನಾಳೆ ನಮ್ಮ ಮಕ್ಳಿಗಾಗ್ಬೋದು, ನಮ್ಮ ಹೆಣ್ಮಕ್ಳಿಗಾಗ್ಬೋದು. ಬಟ್ ಆದ್ರೆ ನಾವು ಇದಕ್ಕೆ ಯಾವುದೇ ರೀತಿನಲ್ಲಿ ಸುಳ್ಳು ಸಾಕ್ಷಿ ಇಟ್ಕೊಂಡ್ರೆ ನಾವು ಒಪ್ಕೊಳಕ್ ನಾವು ರೆಡಿ ಇಲ್ಲ ಸರ್. ಅವ್ರು ಎಲ್ಲಿ ಗಂಟ ಹೋರಾಡ್ತಾರೆ ನಾವು ಅದಕ್ಕೆ. ಇಲ್ಲ ಇಲ್ಲ ಸರ್, ಅವ್ರು ಯಾವುದೇ ಸಾಕ್ಷಿ ಇಲ್ಲ ಇಷ್ಟು ವರ್ಷ. ಇಲ್ಲ ಇಲ್ಲ ಸರ್, ಅವ್ರ ಹತ್ರ ಸಾಕ್ಷಿ ಯಾವುದೇ ಕಾರಣಕ್ಕೂ ಇಲ್ಲ. ಅವ್ರು ಸುಮ್ಮನೆ ಹೇಳ್ತಾ ಇರೋದು. ಅವರು ಎಲ್ಲಾ ತರನು ಟರ್ನ್ ಮಾಡ್ಕೋತಾವ್ರೆ. ಇವತ್ತು ಇನ್ನೊಂದು ಯೂಟ್ಯೂಬ್ ಮಾಡಿ ಇನ್ನೊಂದು ನಾಳೆ ಇನ್ನೊಂದು ಥರ ಅಪಪ್ರಚಾರ ಮಾಡಿದ್ರೆ ಇವ್ರು ಒಪ್ಕೋತಾರೆ ಅನ್ನೋ ಕಾನ್ಸೆಪ್ಟ್ಗೆ ಅವ್ರು ಮಾಡ್ತಾ ಇದಾರೆ. ನಾವ್ ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ನಮ್ಮ ಪೂಜಾರಿ ಯಾವುದೇ ಕಾರಣಕ್ಕೂ ಈ ತಪ್ಪು ಮಾಡಿಲ್ಲ, ತಪ್ಪು ಮಾಡೋಕ್ಕೂ ಬಿಟ್ಟಿಲ್ಲ ಅವರು. ಹಂಗಿದ್ರೆ ಅವರು ಪ ಕ್ಷೇತ್ರದಲ್ಲಿ ಅಣ್ಣಪ್ಪ ಬೇರೆ ಸಾವಿರಾರು ಹೆಣ್ಮಕ್ಳ ಮೇಲೆ ಅವರು ಹೆಣ್ಮಕ್ಳ ಮೇಲೆ ಹೊಟ್ಟೆ ಮೇಲೆ ಹೊಡೆದಂಗೆ ಅವ್ರು ಮಾಡ್ತಾ ಇರೋದು. ಆದ್ರೆ ನಾವು ಅದಕ್ಕೆ ಅವಕಾಶನೂ ಕೊಡ್ಕೊಲ್ಲ ಕೊಡೋದಿಲ್ಲ. ನಾವೇನ್ ಬೇಕಾದ ಆ ಕೆಲಸ ನಾವು ಮಾಡೇ ಮಾಡ್ತೀವಿ. ಅವ್ರು ಎಲ್ಲಿ ತನಕ ಹೋಗ್ತಾರೆ ಅಲ್ಲಿ ತನಕ ನಂಬಲ್ಲ ಸರ್. ಎಲ್ಲೋ ಕೆಲವ್ರು ನಂಬೋದೇನೋ, ನಾವ್ ಯಾರು ನಂಬಲ್ಲ. ನಮ್ಮವ್ರು ಯಾರು ಇರೋಂಥ ಸ್ವಸಹಾಯ ಸಂಘಗಳಲ್ಲಿ ಇರೋರು ಯಾರು ನಂಬಲ್ಲ. ಅವ್ರು ಏನಂತಿದ್ದಾರೆ, ಎಲ್ಲ ಸ್ವಸಹಾಯ ಸಂಘಗಳು ಅವ್ರು ಏನೇ ಪ್ರೂಫ್ ಮಾಡಿದ್ರು ತೋರಿಸ್ಲಿ ಅವರು. ಅವರಿಂದ ನ್ಯಾಯ ಸಿಕ್ಕಿದ್ರೆ ನಾವು ಕೊಡ್ಸೋಣ. ಸುಮ್ಮನೆ ಇನ್ನೊಬ್ಬರ ಮೇಲೆ ಅಪಪ್ರಚಾರ.